ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮುಂಡ್ರಿ ತಾಲೂಕಿನ ಜಾಲವಾಡಿ ಗ್ರಾಮದ ರೈತರ ಹತ್ರ ಇದ್ವಿ. ಅವರು ರೈತರಲ್ಲ, ಅವರು ಮೂಲ ಈಗ ಗದಗ ಡಿವಿಷನ್ನ ಮುಂಡ್ರಿಗಿ ಡಿಪೋದ ಒಬ್ಬ KSRTC ಚಾಲಕರು. ಅವರು ತಮ್ಮ ಬಿಡುವಿನ ಸಮಯದಲ್ಲಿ, ಅಂದ್ರೆ ವೃತ್ತಿ ಅವ್ರದ್ದು ಚಾಲಕ ವೃತ್ತಿ ಆದ್ರೂ ಅವರ ಬಿಡುವಿನ ಸಮಯದಲ್ಲಿ ಅವರು ಕೃಷಿ ಸೆಳೆತ ಯಾವುದನ್ನು ಬಿಟ್ಟಿಲ್ಲ. ಅವರು ಯಾವ ರೀತಿ ಈ ಕೃಷಿ ಮಾಡ್ಕೊಂಡು ಹೋಗ್ತಾರೆ, ಆಮೇಲೆ ಅವರು ಇನ್ನೂ ಅವರು ವಿಶೇಷ ಹೇಳ್ಬೇಕಪ್ಪ ಅಂತಂದ್ರೆ ಅವ್ರಿಗೆ ಗದಗ ಜಿಲ್ಲಾ ಯುವ ಪ್ರಶಸ್ತಿ ಕೂಡ ಕೃಷಿ ಇಲಾಖೆ ಅವರನ್ನು ಇದು ಮಾಡಿಕೊಂಡು ಅವ್ರಿಗೆ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡೈತೆ. ಹಲವಾರು ಸಂಘ ಸಂಸ್ಥೆಗಳು ಅವ್ರನ್ನ ಸನ್ಮಾನ ಮಾಡ್ಯಾರ. ಅಂತ ರೈತರಂತ ಹೇಳೋಣ, ಮತ್ತೆ ನಮ್ಮ ಯಾವುದೇ ಅಪಘಾತ ರಹಿತ ಅಂತ ಒಬ್ಬ ಚಾಲಕರವ್ರು. ಅವ್ರನ್ನೂ ನಾವು ನಾವೇ ಮಾಡೋಣ, ಮಾತಾಡ್ಸ್ಕೊಂತ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಸರ್?
ಶೇಖರಪ್ಪ ನೀಲಪ್ಪ ಲಿಂಗಶೆಟ್ರಿ.
ಸರ್ ನಿಮ್ದು ಊರು?
ಜಾಲವಾಡಿ.
ಸರ್ ಈಗ ನೀವು ಜಾಲವಾಡಿಗರು, ಈಗ ನೀವು ರೈತರಲ್ಲ, ನೀವು ಆಕ್ಚುಲ್ KSRTC ಚಾಲಕರು.
ಚಾಲಕರು. ಚಾಲಕ. ಹ್ಞೂ
ಈ ವೃತ್ತಿ ಅದಾಗಿ ಪ್ರವೃತ್ತಿ ಅಂತೀರ, ಇದೇ ವೃತ್ತಿನ ಅದು ಪ್ರವೃತ್ತಿ ಆಗ್ಬಿಡತ್ತೆ.
ಸರ. ಅದು ಮೇನ್ ಜೀವನಕ್ಕೆ, ಇದು ಮೇನ್ ಲೈಫಿಗೆ, ಲೈಫಿಗೆ ಸರ್.
ಜೀವನಕ್ಕೆ ರೀ, ಲೈಫಿಗೆ ರೀ. ಓಹೋ, ಅಂದ್ರೆ ನಿಮ್ಮ ಕೃಷಿ ಸೆಳೆತ ಬಿಟ್ಟಿಲ್ಲ ಸರ್.
ಬೇಡ ರೀ.
ಎಷ್ಟು ಎಕರೆ ಹೊಲದಲ್ಲಿ ನೀವು ಏನೇನು ಬೆಳೆದಿರಿ?
6 ಎಕರೆ ಹೊಲ್ದಾಗ ಸರ.
ಒಟ್ಟು 6 ಎಕರೆ ನಿರ್ವಹಣೆ ನೀವೇ ಮಾಡ್ಕೊಂತೀರಿ ಸರ್?
6. ನಾವೇ ಮಾಡ್ತೀವಿ ಸರ್. ಹ್ಞೂ ಹ್ಞೂ.
ಹಾಂ ಹಾಂ ಸರ್. ಈಗ ನಿಮ್ಮ ಕುಟುಂಬ ಅಂದ್ರೆ ನೀವು, ಅಕ್ಕಾರ,
ನಮ್ಮ ಕುಟುಂಬ ಸಮೇತ. ಹಾಂ, ನಮ್ಮ ಹೆಣ್ಮಕ್ಳು, ಅಪ್ಪರು, ತಾಯಾರು, ಎಲ್ಲರೂ.
ಹಾಂ ಹಾಂ, ಎಲ್ಲಾರ ನಿಮ್ದು ಜಾಯಿಂಟ್ ಫ್ಯಾಮಿಲಿ.
ಎಲ್ಲರೂ. ಜಾಂಕ.
ಹಾಂ ಹಾಂ ಸರ್, ಈಗ 6 ಎಕರೆ ಹೊಲದಲ್ಲಿ ಏನೇನು ಹಾಕಿರಿ? ಈಗ ಕಬ್ಬು ಐತಿ, ಕಬ್ಬು ರೀ.
ಸರ. 2 ಎಕರೆ ಕಬ್ಬು, 2 ಎಕರೆ ಶ್ರೀಗಂಧ ರಕ್ತಚಂದನ.
ಹಾಂ, 2 ಎಕರೆ ಶ್ರೀಗಂಧ ಮತ್ತು ರಕ್ತಚಂದನ ಸರ್.
ರಕ್ತ ಆಯ್ತು ಸರ್.
ಅಂದ್ರೆ ಎರಡು ಮಲ್ಟಿ ಮಾಡ್ಕೊಂಡಿರ.
ಹ್ಞೂ ಹ್ಞೂ ಮಾಡ್ತೀವಿ ಸರ್.
ಹಾಂ ಸರ್.
ಹ್ಞೂ.
ಮತ್ತೆ ರೀ ಸರ್?
ಮತ್ತು ಈಗ 2 ಎಕರೆ ಹೆಬ್ಬೇವು ಹಾರ್ವೆಸ್ಟಿಂಗ್ ಮಾಡಿ ಸರ್.
ಹೆಬ್ಬೇವು ಅದ್ರ ಜೊತೆ ಏನಾರ ಹೂವು ಕೃಷಿ ಇತ್ತಂದ್ರೆ ಈಗ ಅಂದ್ರೆ ಹಾರ್ವೆಸ್ಟ್ ಮಾಡ್ರಿ ಸರ್.
ಮಾಡಿದ್ವಿ ಸರ್, ಅದು ಹೋಯ್ತು ಈಗ ಆಲ್ರೆಡಿ. ಹಾರ್ವೆಸ್ಟ್ ಮಾಡಿ.
ಈಗ ಹಾರ್ವೆಸ್ಟ್ ಮಾಡ್ರಿ ಅಂದ್ರೆ ಹೆಬ್ಬೇವು ಅದು ಯಾವ ಥರ ಲಾಭ ಆತ ನಷ್ಟ ಆತ?
ಸರ್. ಲಾಭನ ಸರ್. ಈಗ ಎಕರೆಗೆ ಒಂದು 50,000ರಿಂದ 60,000 ರೂಪಾಯಿ ಕೊಟ್ಟವು ಸರ್.
ಹೆಂಗೆ ಎಕರೆಗೆ ಏನು ಲಾಭ ಕೊಟ್ಟವ್ರು ಕೊಟ್ಟವ್ರು ಸರ್? ಎಷ್ಟು ವರ್ಷದಾಗ ನಿಮಗೆ ಅದು?
6 ವರ್ಷದಾಗ.
6.
ಹ್ಞೂ ಹ್ಞೂ.
ಅಂದ್ರೆ ನೀವೇನು ಲಾಂಗ್ ಟರ್ಮ್ ಬೆಳೆ ಬೆಳೆಯಕ್ಕೆ ನೀವು ಇಷ್ಟಪಡ್ತೀರಿ?
ಅಂದ್ರೆ ಸರ್, ಈಗ ನಮ್ಮ ಪ್ರಕೃತಿಗೆ ಒಂದು ಲಾಭ ಇರ್ಬೇಕು.
ಹ್ಞೂ ಹ್ಞೂ
ನಾವು ಮಳೆ ಬೆಳೆ ಬರಕ, ಆಮೇಲೆ ಒಂದು ಗಿಡ ಬೆಳೆಸ್ಬೇಕು ಅನ್ನೋದು ಒಂದು ಹವ್ಯಾಸ.
ಹ್ಞೂ
ಹ್ಞೂ. ಆಮೇಲೆ ಈಗ ನಾನು 6 ವರ್ಷ ಬೆಳೆಸಿದೆ, ಅದಕ್ಕೊಂದು ಗೊಬ್ಬರ ಇಲ್ಲ, ಏನಿಲ್ಲ, ಹಚ್ಚೋದಷ್ಟೇ ಕೆಲಸ.
ಹ್ಞೂ ಹ್ಞೂ ಓ
ಸಣ್ಣ ನೀರಿನೊಳಗ
ಹ್ಞೂ
ಅದನ್ನ ಮಾಡಿದ್ವಿ ಸರ್.
ಸರ್ ಈಗ ನಮ್ಮ ವೀಕ್ಷಕರಿಗೆ ಏನಂದ್ರೆ ಕಬ್ಬು ನೀವು ಬೆಳೆದಿರಿ, ನೀವು ನೋಡಿದ್ರ ಎಷ್ಟು ಚಂದ ಐತಿ ಕಬ್ಬು, ಎಷ್ಟು ಇಂಚ್ ನೀರ್ ಐತ್ರಿ?
ಹ್ಞೂ ಸರ್. ನಂದು 1.5 ಭಾಳ ಅಂದ್ರೆ ಇದು ಮತ್ತೊಂದು ಹೊಸ ಬೋರ್ ಹಾಕ್ಸಿದ್ದೀವಿ, ಅದು ನೀರು ಹೋಗಿದ್ದಕ್ಕೆ ಒಂದು ಭಾಳ ಅಂದ್ರೆ 2 ಇಂಚ್ ನೀರು ಬರಲ್ಲ ಜಾಸ್ತಿ, ಅದ್ರಾಗ ನೀರು ಬೆಳೆಸೀನಿ ಸರ್.
ಹಾಂ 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 ಸರ್. ಸರ್ 2 ಇಂಚ್ ನೀರ್ನಾಗ 6 ಎಕರೆ ಹೊಲ, ಅದರಲ್ಲಿ 2 ಎಕರೆ ಕಬ್ಬು, ಉಳಿದಂತ ಶ್ರೀಗಂಧ, ರಕ್ತಚಂದನ, ಬಾಳೆ, ಆಮೇಲೆ ಹೆಬ್ಬೆ ಹೂವು, ಆಮೇಲೆ ಹೂವು, ಈ ತರ ಎಲ್ಲ ಬೆಳೆಸಿರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದಕ್ಕ ಸಾಕಷ್ಟು ನೀರ್ ಬೇಕಂತ ಕೇಳೀನಿ, ನೀವು ಹೆಂಗ್ ನಿರ್ವಹಣೆ ಮಾಡಕ್ ಸಾಧ್ಯ ಐತಿ?
ಸಾಕಷ್ಟು ನೀರು ಬೇಕಾಗಿಲ್ಲ, ಅದಕ್ಕೆ ಯಾವಾಗ ಹಸು ಇರ್ತಲ್ಲ ಅದನ್ನ ಕೊಡ್ಬೇಕು ನಾವು.
ಹಾಂ ಹಾಂ.
ಈಗ ಅದು ಹಸು ಇದ್ದಾಗ ಕೊಟ್ರೆ ಚಂದ, ಹಸು ಇಲ್ದ ಕೊಟ್ಟಾಗ ಏನಾಗುತ್ತೆ ಹೇಳ್ರಿ?
ಹಾಂ ಹಾಂ ಸರ್, ಈಗ ಕಬ್ಬಿಗೆ ಭಾಳಷ್ಟು ಜನಕ್ಕೆ ರೋಗ ಬಂದೈತಿ ಅಂತಾರ.
ಹ್ಞೂ
ಈಗ ನಿಮ್ದು ಏನಿಲ್ಲ, ಇಷ್ಟು ಸಖತ್ತಾಗೈತಿ.
ಹ್ಞೂ
ಸಾಲಿನ ಸಾಲು, ಗಿಡದ ಗಿಡ, ಏನ ಎರಡು ಸಾಲಿಗೆ ಒಂದು ಕಬ್ಬು ನಾಟಿ ಮಾಡ್ರು ಅಥವಾ ಕುಣಿ ಕಬ್ಬು ನಾಟಿ ಮಾಡ್ರ ಸರ್?
ಹ್ಞೂ ಈಗ ನಮ್ಮ ಕುಣಿ ಕಬ್ಬು ಏನಿಲ್ಲ ಸರ್, ಕುಣಿ ಕಬ್ಬು ನಮ್ಮ ಈಗ ನಂದು 4.5 ಫೂಟಿನ ಒಂದು ಸಾಲು ಸರ್ ಇದು.
ಅದು ಕುಣಿ ಕಬ್ಬು ಏನಿಲ್ಲ. ಹ್ಞೂ ಸರ್. ಸರ್, 4.5 ಫುಟ್ ಕಬ್ಬು ರೀ.
ಹ್ಞೂ ಹ್ಞೂ 4.5 ಫೂಟ್ ಸಾಲಾಗ ಅದಕ್ಕೆ ಜೀವಾಮೃತ.
ಹ್ಞೂ ಸರ್. ನಾಲ್ಕು ಅಂದ್ರೆ 4.5 ಫುಟ್ ಅಂದ್ರೆ ಸರ್, ಸಾಲು ಗಿಡದ ಗಿಡಕ್ಕೆ 4.5 ಫುಟ್.
ಹ್ಞೂ 4.5 ಫೂಟ್ ಸರ್.
ಹ್ಞೂ ಸರ್.
ಹ್ಞೂ
ಹ್ಞೂ. ಮತ್ತು ಸರ್, ಇದನ್ನ ನಿರ್ವಹಣೆ ಈಗ ಮತ್ತೆ ರೋಗ ಬಂದಿಲ್ಲ ಅಂದ್ರೆ ನೀವು ಏನೇನು ಮಾಡ್ಕೊಂಡಿರ್ಬೋದು ಸರ್?
ರೋಗ ಬಂದಿಲ್ಲ ಅಂದ್ರೆ ಒಂದು ಆರ್ಗ್ಯಾನಿಕ್ ಒಳಗೆ ನಾವು ಜೀವಾಮೃತ ಮಾಡ್ತೀವಿ ರೀ. ಹ್ಞೂ ಹ್ಞೂ ನೆಕ್ಸ್ಟ್ ಅದಕ್ಕೊಂದು ವೈಬ್ರೆಂಟ್ ಅಂತ ಸಿಗುತ್ತೆ ರೀ ನಮ್ಗೆ, ಆರ್ಗ್ಯಾನಿಕ್ ಕಂಪ್ನಿದ ಅದು.
ಜೀವಾಮೃತ ಮಾಡ್ತೀರಾ ಸರ್? ಹಾಂ ಸರ್. ಹಾಂ ಸರ್.
ಆ ವೈಬ್ರೆಂಟ್ ಹಾಕ್ತೀನಿ ಸರ್.
ಹ್ಞೂ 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 ಅಂದ್ರೆ ನೀವು ಹೊರಗಡೆಯಿಂದ ತರ್ತೀರಿ ಸರ್?
ಹೌದು ಹೌದು ಸರ್.
ಹಾಂ ಹಾಂ ಸರ್.
ಅದನ್ನು ಸೀದಾ ನಮ್ಮ ಎತ್ತಿನೊಳಗೆ ರಂಟಿಲೆ ಒಳಗೆ ಕೊಡ್ತೀವಿ ಸರ್.
ಹ್ಞೂ ಸರ್. ರಂಟೆ ಅಂದ್ರೆ ನಡಿ ಒಂದು ರಂಟಿ ಸಾಲು ಹೊಡ್ಕೊಂಡು ಅದ್ರಾಗ ಹಾಕೊಂಡು ಹೋಗ್ತೀರಿ.
ಹಾಂ, ರಂಟಿಲೆ. ಹಾಂ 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 ಅದ ಕೊಡ್ತೀವಿ.
ಹಾಂ ಸರ್. ಮತ್ತೇನು ನಿರ್ವಹಣೆ ಮಾಡ್ತೀರಿ ಸರ್ ಈ ಕಬ್ಬು ಒಳ್ಳೆ ಇಳುವರಿ?
ಒಳ್ಳೆ ಇಳುವರಿ ಬರ್ಬೇಕಂದ್ರೆ ಏನು
ಸರ್, ಒಳ್ಳೆ ಇಳುವರಿ ಅಂದ್ರೆ ಏನು, ಎಷ್ಟು ಟನ್ ಬರ್ಬೇಕು ಎಕರೆಗೆ?
ಈಗ ನಂದು ಎಕರೆಗೆ ಒಂದು 60ರಿಂದ 70 ಟನ್ ಬರ್ಬೇಕು.
60ರಿಂದ 70 ಟನ್ ರೀ.
ಬರ್ಬೇಕು.
ಹಾಂ ರೀ.
ಆದ್ರೆ ಪ್ರಕೃತಿ ಕೈ ಹಿಡ್ದಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ. ಅಲ್ಲ, ಅಂದ್ರೆ ನಿಮ್ಮ ನಿರೀಕ್ಷೆ ಈ ಇಷ್ಟು ವರ್ಷ?
ನಿರೀಕ್ಷೆ ಲಾಸ್ಟ್ ಟೈಮ್ ನಂದು 55 ಬಂದೈತೆ ರೀ.
55 ಟನ್. ಹಾಂ ಸರ್. ಸರ್, ಅಂದ್ರೆ
ಈ ಸಲ 80 ಟನ್ ತೊಗೊಂತೀನಿ ಅಂದ್ರೆ ಐತ್ರಿ ನನ್ನ ಕೈ.
ಐತಿ ರೀ.
ಐತಿ.
ಹ್ಞೂ ಸರ್, ಯಾವ ಟೈಮ್ನಾಗ ಇದನ್ನ ನಾಟಿ ಮಾಡಿದ್ರೆ ಒಳ್ಳೆ ಇಳುವರಿ ಬರುತ್ತೆ?
ನಾವು ಒಂದು 8ನೇ 9ನೇ ತಿಂಗಳ ಮಾಡ್ಬೇಕು ಸರ್.
9ನೇ ತಿಂಗಳು.
ಮಾಡ್ಬೇಕು
9 ಅಂದ್ರೆ ಸರ್
ಅಂದ್ರೆ 14 ತಿಂಗಳು ಹ್ಞೂ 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 ಹ್ಞೂ
ಸೆಪ್ಟೆಂಬರ್. ಸೆಪ್ಟೆಂಬರ್ ತಿಂಗಳದಾಗ ಇದು ಕಟಾವು ಯಾವಾಗ ಬರ್ಬೋದು ಸರ್?
ಕಟಾಗಿ ಮತ್ತು ಅವರಿಗೆ ಲಾಸ್ಟ್ ಒಂದು 5ನೇ ತಿಂಗಳು 6ನೇ ತಿಂಗಳು ಬರ್ತದೆ.
ಹಾಂ, ಜೂನ್ ಜುಲೈದಾಗ ಕೊಡ್ತೀರಿ.
ಹ್ಞೂ ಬರ್ತದೆ.
ಹ್ಞೂ ಸರ್. ಸರ್, ಇದು ಅವಾಗ ನಿಮಗೆ ಒಂದು ವರ್ಷ ಅಲ್ಲ, ಈ ಖರ್ಚು ವೆಚ್ಚ?
ಖರ್ಚು ಸರ್ ಲಾಸ್ಟ್ ಟೈಮ್ ಒಂದು 30,000 ಖರ್ಚು ಮಾಡಿದ್ದೆ ನಾನು, 2.5 ಲಕ್ಷ ರೂಪಾಯಿ ಬಂತು.
30,000. 2.5 ಲಕ್ಷ ಬಂತು. ಈ ಸರಿ ಏನು ನಿರೀಕ್ಷೆ ಇತ್ತು?
ಈ ಸರಿ ನಿರೀಕ್ಷೆ ಭಾಳ ಮಾಡಿಲ್ಲ.
ಹಾಂ ಸರ್.
ಈಗ ಭಾಳ ಅಂದ್ರೆ ಗೊಬ್ಬರ ಕೊಡ್ತೀವಿ, ಚೆನ್ನಾಗಿ ಗೊಬ್ಬರ ಕೊಟ್ಟಿವಿ, ಕೊಟ್ಟಿಗೆ ಗೊಬ್ಬರ ಕೊಡಬೇಕು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನೆಕ್ಸ್ಟ್ ಏನಂದ್ರೆ ನಮ್ದು ವೈಬ್ರೆಂಟ್ ಮೇನ್ ಹೇಳಿದ್ವಲ್ರಿ, ವೈಬ್ರೆಂಟ್ ಒಂದು, ಹ್ಯೂಮಿಜಲ್ ಒಂದು.
ಹ್ಞೂ ಸರ್. ಹ್ಞೂ ರೀ.
ಆ ಹ್ಯೂಮಿಜಲ್ ಮೇನ್ ರೀ ಸರ್.
ಹ್ಞೂ ರೀ.
ಅದ್ರಾಗ ನಾವೇನು ಮಾಡ್ತೀವಿ, ಹ್ಯೂಮಿಜಲ್ ತೊಗೊಂಡು ರಾತ್ರಿ ಅದನ್ನೆಲ್ಲ ಉಸಿನ ಹಾಕಿ ಮಿಕ್ಸ್ ಮಾಡಿ ಅದನ್ನ ಆರಿಸ್ತೀವಿ.
ಹ್ಞೂ ರೀ. ಹ್ಞೂ ರೀ.
ಆರಿಸಿ ನೆಕ್ಸ್ಟ್ ಅದನ್ನೇನು ಮುಂಜಾನೆ ಎದ್ದು ಕೊಡ್ತೀವಲ್ಲ, ಅದ್ರಾಗ ಅದ್ರ ಇದು ಮಾಡ್ಕೊಂಡು ಅದು ಆರ್ಗ್ಯಾನಿಕ್ ರೀ, ಆರ್ಗ್ಯಾನಿಕ್.
ಹ್ಞೂ ಸರ್. ಮಿಕ್ಸ್ ಮಾಡ್ಕೊಂಡು ಕೊಟ್ಕೊಂಡು ಹೋಗ್ಬಿಡ್ತೀವಿ. ಆರ್ಗ್ಯಾನಿಕ್. ಒಟ್ಟು ನೀವೇನು ರಾಸಾಯನಿಕ ಬಳಸೋದು ಕಡಿಮೆ ಅಂತೀರ?
ಅಂದ್ರೆ ವೀರ್ಯ ಒಂದು ಟೈಮ್ ಕೊಡಬೇಕಾಗುತ್ತೆ. ಸಾರ್ವಜನಿಕ ನಮ್ಮಲ್ಲಿ ಸಿಗಲ್ಲ.
ಹಾಂ ಹಾಂ
ಹೆಂಗೆ ಸಿಗಲ್ಲ ಅಂದ್ರೆ ರೈತರು ಯಾವುದೋ ಸಾರ್ವಜನಿಕ ಸಿಗಂಥದ್ದು ಯಾವುದೋ ಬೆಳೆ ಮಾಡಲ್ಲ.
ಹಾಂ. ಯಾವ ಥರ ಬೆಳೆ ಅಂತಾರೆ ಸಾರ್ವಜನಿಕ ಬೆಳೆಗಳಂದ್ರೆ?
ಅಂದ್ರೆ ಅದು ಐತ್ರಿ, ಅದು ಗಿಡ ಐತಿ.
ಗ್ಲಿಸರಿಡಿಯಾ?
ಹಾಂ, ಅದನ್ನ ಯಾರು ಮಾಡಲ್ಲ.
ಹ್ಞೂ ರೀ. ಹಾಂ, ಅದು ಹಚ್ಚಂಗಿಲ್ಲ ಥರ.
ಅದು ಬೇಕು, ಅದು ಬೇಕು, ಅದು ಸಾರ್ವಜನಿಕ ತನ್ನ ತಾನ ಸಿಗೋದು ಬೇಕದು.
ಹ್ಞೂ ಹಾಂ ಹಾಂ.
ನಾವು ಯಾರು ರೈತರು ಮಾಡಕತ್ತಿಲ್ಲ.
ಮಾಡಲ್ಲ ರೀ.
ಹ್ಞೂ ಹ್ಞೂ ಸಾರ್ವಜನಿಕ ಕೊಡಬೇಕಾಗತ್ತೆ.
ಹಂಗಾಗಿ ನಾವು ಹಳ್ಳ ರೂಪದಾಗ ಕೊಟ್ಟಾಗ ಕೊಡ್ತೀರಿ, ಒಟ್ಟು ಕೊಡ್ತೀರಿ ಸರ್.
ಹ್ಞೂ ಹ್ಞೂ ಕೊಡ್ಬೇಕು.
ಸರ್, ಎಕರೆಗೆ ಎಷ್ಟು ಕೊಡ್ತೀರಿ ಸರ್?
ಹ್ಞೂ ಎಕರೆಗೆ ಒಂದು 2 ಚೀಲ.
2 ಸಾವಿರ. ಇದು ಹೇಳಿದ್ರಿ ಯಾವುದೋ ಒಂದು ಅದನ್ನೆಲ್ಲ ಎಷ್ಟು ಕೊಡ್ತೀರಿ?
ಯಾವುದು ಹಿಮ್ಜಲ್, ಅದು ಬಾಟ್ಲ ಸಿಗುತ್ತೆ ಅದು.
ಹ್ಞೂ ಹ್ಞೂ.
ಅದು ಎಕರೆಗೆ ಒಂದು ಬಾಟ್ಲ.
ಒಂದು ಬಾಟ್ಲ್ ಅಂದ್ರೆ ಎಷ್ಟು ಗ್ರಾಮ್ ಇರ್ಬೇಕು?
1,000 ಗ್ರಾಮ್ ಇರುತ್ತೆ ಅದು.
1000 ಗ್ರಾಮ್, 1 ಲೀಟರ್.
1 ಕೆಜಿ ಲೆಕ್ಕ.
1 ಲೀಟರ್.
1 ಲೀಟರ್ ಇರುತ್ತೆ ಅದು.
1 ಎಕರೆ.
ಅಂದ್ರ ಅದನ್ನ ಹೆಂಗ್ ಮಾಡ್ಬೇಕಂದ್ರ ನಾವು ಉಸುಗ್ನಿ ಹಾಕಿ ಮಿಕ್ಸ್ ಮಾಡ್ಕೊರಿ ರಾತ್ರಿ.
ಹಾಂ ಹಾಂ
ಅದನ್ನೆಲ್ಲ ಪ್ಯಾನ್ಗೆ ಹಾಕಿ ಆರಿಸ್ತೀವಿ. ಅಂದ್ರೆ ಅದು ಒಂದ್ ಟೈಪ್ ಏನಂದ್ರ ಅದು ಹಳ್ಳ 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 ಆಗ್ಬೇಕು ಅದು.
ಹಾಂ ಹಾಂ ಅದು ಅಂಟಂಟಾಗಿ ಅರಳಾಗುತ್ತೆ.
ಹರಳ ಆಗ್ಬೇಕ್ರಿ. ಹರಳಾಗಿ ಅದು ಗೊಬ್ಬರದ ಮಿಕ್ಸ್ ಮಾಡಿ ಕೊಡ್ತೀವಿ.
ಕೊಡ್ತೀರಿ. ಅದು ಅದು ಜೆಲ್ ಟೈಪ್ ಇದ್ದನ್ನ ಅರಳು ರೂಪಕ್ಕೆ ಮಾಡಕ್ ಉಸಿನ್ಯಾಗ ಅದನ್ನ ಹಚ್ತೀರಿ.
ಹಾಂ ಹಾಂ ಹ್ಞೂ, ಮಾಡು.
ಸರ್, ಮತ್ತೆ ಏನ್ ನಿರ್ವಹಣೆ ಮಾಡ್ತೀರಿ ಸರ್?
ಮತ್ತೇನಿಲ್ಲ, ಹೇಳಿದ್ನಲ್ಲ, ನಮ್ಗೆ ಜೀವಾಮೃತ ಮೇನ.
ಜೀವಾಮೃತ. ಸರ್, ಜೀವಾಮೃತ ಅಂದ ಕೂಡ ನೀವು ಆಕಳ ಸಾಕಾಣಿಕೆ ಮಾಡ್ರಿ.
ಮಾಡಿವಲ್ಲ.
ಹಾಂ, ಎಷ್ಟು ಆಕಳ ಅದ ಸರ್?
ನಮ್ಮ ಮೂರು ಆಕಳ ಅದಾವ.
ಮೂರು ಆಕಳ.
ಹ್ಞೂ.
ಸರ್, ಏನೋ ನೀವು ಏನೋ ಒಂದು ಕೊಟ್ಟು ಒಂದ್ ತಂದು ನಾಲ್ಕು ಆಕಳ ಅದ ಅಂದ್ರೆ.
ಅದು ನಮ್ದು ಕೃಷಿ ಪ್ರಶಸ್ತಿ ಬಂದಿತ್ತಲ್ಲ ಸರ.
ಕೃಷಿ ಪ್ರಶಸ್ತಿ ಬಂದೈತ್ರಿ.
ಹಾಂ ಹಾಂ.
ಹ್ಞೂ ರೀ, 25,000.
2019-20.
2019-20.
20ರದ್ದು ರೀ.
ಹ್ಞೂ ಹ್ಞೂ.
ನಾವೇನು ಮಾಡಿದ್ವಿ ಅವತ್ತು 25,000 ಬಂತು. ಅದ ಜವಾರಿ ಆಕಳ ತಂದು ಮನ್ಯಾಗ.
25. ಓ, ನೀವು ಪ್ರಶಸ್ತಿ ಬಂದಂದು ದುಡ್ಡನ್ನು ಯಾವ್ದಕ್ಕೆ ಖರ್ಚು ಮಾಡೋದು ಬೇಡ ಅಂತೇಳಿ ನಮ್ಮ ದೇಶಿ ಹಸು ತಂದ್ರಿ.
ಹ್ಞೂ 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 ಹ್ಞೂ.
ಹಾಂ ಹಾಂ, ಎಷ್ಟು ತಂದ್ರಿ ಸರ್?
ಒಂದು ತಂದೀನಿ ಸರ್.
ಒಂದರಿಂದ ಈಗ ನಾಲ್ಕು.
ನಾಲ್ಕು ಆಗ್ಯಾವ.
ಹಂಗಾದ್ರೆ ಈಗ 1 ಲಕ್ಷ ರೂಪಾಯಿ ಬಂದಂಗೆ ಸರ್ ನಿಮ್ಗೆ, ಹೌದಲ್ರಿ?
ಹಾಂ, ಬಂದಂಗೆ ನೋಡ್ರಿ. ಹಾಂ ಹಾಂ.
ಜೊತೆಗೆ ಮತ್ತೆ ಗೊಬ್ಬರ, ಸೆಗಣಿ, ಹಾಲು ಎಲ್ಲ ಕೊಟ್ಟೈತಿ.
ಹ್ಞೂ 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 ಹ್ಞೂ.
ಹಂಗಾದ್ರೆ ನಿಮ್ಗೆ ಭಾಳ ಖುಷಿ ಐತೆ ಸರ್ ಆ ವಿಚಾರದಾಗ.
ಭಾಳ ಖುಷಿ ಐತಿ, ಖುಷಿ ಐತಿ, ಖುಷಿ.
ಹಾಂ ಹಾಂ, ಅದು ನೆನಪಿನ ಹಂಗೆ ಉಳ್ದ ಸರ್.
ನೆನಪು ಐತಲ್ರಿ.
ಹಾಂ ಹಾಂ, ಪದೇ ಪದೇ ನೆನಪು ಮಾಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ಅದರಿಂದ ಸರ್ ಜೀವಾಮೃತ ಮಾಡ್ಕೊಂಡು ಅದನ್ನು ಇದಕ್ಕೆ ಬಳಸ್ತೀವಿ.
ಮಾಡೋದು. ಜೀವಾಮೃತ ಕಡ್ಡಾಯವಾಗಿ ಮಾಡಲೇಬೇಕು ಪ್ರತಿ ರೈತರನ್ನ.
ಹಾಂ ಸರ್.
ಆಮೇಲೆ 1 ಎಕರೆ ಹೊಲ ಐತೆ ಅಂದ್ರ ಒಂದು 20 ಗಿಡನಾಗ ಒಂದು ಬಾರ್ಡರ್ನಾಗ ಇರ್ಬೇಕು ನಾವು.
ಹ್ಞೂ ಹ್ಞೂ
ನನ್ನೊಂದು ಆಸೆ. ಯಾಕಂದ್ರ ಗಿಡ ಬಂತಂದ್ರ ಅದಕ್ಕೆ ಪಕ್ಷಿ ಬರ್ತಾವ, ಆ ಪಕ್ಷಿ ಹುಳ ಹುಪ್ಪಡಿ ತಿಂತಾವ.
ಹ್ಞೂ.
ಅದು ಒಂದು ನಮ್ಗೇನಂದ್ರ ರೋಗ ನಿರೋಧಕ ಹೋಗ್ಬಿಡುತ್ತೆ. ಅದು ಒಂದು ನನ್ನ ಒಂದು ಆಸೆ. ಈಗ ಪಕ್ಷಿಗೆ ಆಶ್ರಯ ಇಲ್ಲ ಅಂದಾಗ ಅದೆಲ್ಲಿ ಹೋಗುತ್ತೆ? ಸತ್ತು ಹೋಗ್ಬಿಡ್ತದೆ.
ಸರ್, ಬರೀ ನೀವು ಕೃಷಿಯಾಗ ಅಷ್ಟೇ ಸಕ್ಸಸ್ಫುಲ್ ರೈತರಂತ ನಿಮ್ಗೆ ಅವಾರ್ಡ್ ಕೊಟ್ಟಂಗ, ನಿಮ್ಗೆ KSRTCಯಲ್ಲಿ ಕೂಡ ನೀವು ಒಬ್ಬ ವೃತ್ತಿ ಚಾಲಕರಾಗಿ ಅಪಘಾತ ರಹಿತ ಚಾಲಕರು ಅಂತನೂ ನಿಮಗೆ ಕೊಟ್ಟಾರ.
ಹ್ಞೂ ಹ್ಞೂ. ಚಾಲನೆ ಕೊಟ್ಟಾರ ಸರ್, ಕೊಟ್ಟಾರ. ಹಾಂ.
ಎರಡು ರೀತಿಯಲ್ಲಿ ನೀವು ಸಕ್ಸಸ್ ಕಂಡ್ರಿ, ಹೆಂಗ ಅನ್ಸುತ್ತೆ ಸರ್?
ಅಂದ್ರ ಶ್ರಮವಹಿಸಿ ದುಡಿಬೇಕು ಸರ್ ನಾವು.
ಸರದ್ದಿರ್ಬೇಕು.
ಹಾಂ, ಇರ್ಬೇಕಲ್ಲ.
ಹಾಂ
ಈಗ ನಾನು ಅಲ್ಲಿ ಹೋದೆ ಅಂದ್ರೆ ಇವತ್ತರ ಡ್ಯೂಟಿ ಬಿಟ್ಟು ಮನೆಗೆ ಇದೀನಿ ಅಂದ್ರ ಅಲ್ಲಿ ಏನು ಗಾಡಿ ನಿಂತು ನಮ್ದು ಗಾಡಿ ನಿಲ್ಲತ್ತೆ, ನಮ್ಗೆ ಎಷ್ಟು ಪ್ರಯಾಣಿಕರು ತೊಂದರೆ ಆಕತಿ, ನಾನು ಹೋಗ್ಲಿಕ್ಕಂದ್ರ ಅವ್ರದ್ದು ಏನು ಪರಿಸ್ಥಿತಿ ಆಗತ್ತ, ಅದು ಒಂದು ವಿಚಾರ ನನ್ನ ಹತ್ರ ಇರ್ಬೇಕು.
ಹಾಂ ಹಾಂ ಹಾಂ. ಓ, ಅದಕ್ಕೆ ವೃತ್ತಿಗೆ ಬದ್ಧತೆ ಆಗಿರ್ಬೇಕು, ಗೌರವ ಕೊಡ್ಬೇಕು.
ಹಾಂ, ಇರ್ಬೇಕು. ಹ್ಞೂ, ಇರ್ಬೇಕು. ಯಾಕಂದ್ರೆ ಈಗ ನಾನು ನನ್ನ ಆಗದೆ ಒಂದು ಒಂದು ಅದು ರೂಟ್ ಇರ್ತೈತಿ.
ಆದ್ರೆ ಹಾಂ ಹಾಂ
ಆ ರೂಟ್ ನಾ ಹೋಗಿಲ್ಲ ಅಂದಾಗ ನನ್ನಿಂದ ಆ ರೂಟ್ ಹಾಳಾದಾಗ ಅಷ್ಟು ಮಂದಿ ಕಾಯ್ತಾ ಇರ್ತಾರೆ ಅಲ್ಲಿ.
ಹಾಂ.
ಅಲ್ಲಿ ಕಾಯ್ತಾ ಇದ್ದಾಗ ಏನಾಗುತ್ತೆ ಹೇಳ್ರಿ, ಅಲ್ಲಿ ತೊಂದರೆ ಆಗುತ್ತೆ ಅವ್ರಿಗೆ.
ತೊಂದ್ರೆ.
ಅದು ಒಂದು ಅದನ್ನೂ ಮಾಡಬಾರ್ದು, ಇದನ್ನೂ ಮಾಡಬಾರ್ದು.
ಹಾಂ. ಸರ್, ಈ ಕಬ್ಬಂಕರ ನೀವು ಒಂದು ನಿರೀಕ್ಷೆ ಇಟ್ಕೊಂಡ್ರಿ ಒಂದು 70ರಿಂದ 80 ಟನ್ ಅಂತ ಅನ್ಕೊಂಡ್ರಿ.
ಹ್ಞೂ.
ಈಗ ಅವು ಆ ಕಡೆ ಗಿಡ ಹಚ್ಚಿರಲ್ಲ, ಆ ಗಿಡ ನೋಡೋಣ ಬರ್ರಿ ಆ ಕಡೆ.
ಬರ್ರಿ ಸರ್.
ಸರ್, ಇದ್ರಾಗ ಬಾಳೆ ಕಟಾವ್ನು ಮಾಡಿದಾಗ ಸರ್ ಆಲ್ರೆಡಿ.
ಆಲ್ರೆಡಿ ಈಗ ಬಾಳೆ ನೀರು ಇಲ್ಲದಕ್ಕೆ ಸರ, ಅದು ನಮ್ಮ ಕಬ್ಬಿಗೆ ನೀರು ಬೇಕಂತಂದು ಬಾಳಿ ಹೆಂಗೆ ಕಟಾವು ಮಾಡಿದ್ವಿ ಅಂದ್ರೆ ಇದನ್ನ ಹೊಸ ಚಿಗುರು ಬಿಡಾಕ ಅದ್ರ ಸಂಬಂಧ ನಾವು ಕಟಾವು ಮಾಡಿದ್ವಿ ಸರ್.
ಹ್ಞೂ ರೀ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಇದೆಲ್ಲ ಹೊಲಸಿಗೆ ಏನೈತಲ್ಲ, ಇದು ತನ್ನಿಚ್ಚಲ್ ತಾನೇ ಗೊಬ್ಬರ ಆಗುತ್ತೆ.
ಹಾಂ. ಸರ್, ಬಾಳೆ ಇದೇನೆ ಏಲಕ್ಕಿ ಬಾಳೆ ಮಾಡಿದ್ರೆ ಜೀನೇನು?
ಏಲಕ್ಕಿ ಬೆಳೆ ಸರ್, ಏಲಕ್ಕಿ.
ಏಲಕ್ಕಿ.
ಹ್ಞೂ.
ನನಗೇನು ಜೀರೋ ಇನ್ವೆಸ್ಟ್ಮೆಂಟ್ನಾಗ 1,20,000 ರೂಪಾಯಿ ಕೊಟ್ಟದ ಸರ್ ಅದು.
ಓ, ಜೀರೋ ಇನ್ವೆಸ್ಟ್ಮೆಂಟ್ನಾಗ.
ಜೀರೋ ಇನ್ವೆಸ್ಟ್ಮೆಂಟ್
ಜೀರೋ ಅಂದ್ಕೂಡ್ಲೆ ಏನು ಸಾವಯವ ಓ ಓ
ಅಂದ್ರೆ ಏನು ಮಾಡಿಲ್ಲ ಅವ್ರು, ತನ್ನಿಚ್ಚಿಲ್ ತಾನೇ ಗೊಬ್ಬರ. ಈಗ ನಾವೇನ್ ಮಾಡ್ತೀವಿ ಸರ್, ಇಲ್ಲಿ ಎಲ್ಲ ಕಟಾವ್ ಮಾಡಿ ಹಾಕಿವಿ ನೋಡಿ ಸರ್, ತಾನೇ ಗೊಬ್ಬರ ಸರ್ ಅದು.
ಹಾಂ, ಇದೇ ಗೊಬ್ಬರನ ಈ ಮಲ್ಚಿಂಗ್ ಮಾಡಿ ಕೈ ಬಿಟ್ಟಂಗ್ರಿ ಇದು.
ಇದೇ ಗೊಬ್ಬರ. ಹಾಂ, ಏನೇನಿಲ್ಲ.
ಈಗ ಮತ್ತೆ ವಾಪಸ್ ಏನು ಮಾಡಲ್ರಿ? ಓ ಹೋ, ಇದು ಮಲ್ಚಿಂಗ್ ಟೈಪ್ ಮಾಡಿ ಸಹಜವಾಗಿ ಬಿಟ್ಟು ಬಿಡ್ತೀರಿ.
ಹಾಂ ಹಾಂ, ಸಹಜವಾಗಿ.
ಈ ಸಹಜವಾಗಿ ಬಿಡೋದ್ರಿಂದ ನಿಮ್ಮ ಶ್ರೀಗಂಧ ಮರಗಳು ನೋಡ್ರಿ, 2-3 ವರ್ಷದ ಗಿಡ ಅಂತೀರಿ, ಎಷ್ಟು ದೊಡ್ಡ ದೊಡ್ಡ ಮರ ಬೆಳೆದ ಸರ್. ಈ ಎಷ್ಟು ಶ್ರೀಗಂಧ ಮರಗಳದ ಸರ್?
ಸರ್ 400 ಅದಾವ ಸರ್.
400 ಶ್ರೀಗಂಧ ಅದ ಸರ್. ಮತ್ತೇನದ ಸರ್ ಇದ್ರಾಗ?
200 ರಕ್ತ ಚಂದ ಐತೆ ಸರ್.
2 ರಕ್ತ ಚಂದನ, 200 200 ಸರ್.
200. ಹ್ಞೂ.
ಮತ್ತೆ ಸರ್ ಈ ಪ್ಯಾರ್ಲ ಐತೆ ಸರ್.
ಮತ್ತೀಗ ಈಗ ಪ್ಯಾರ್ಲ ಅದಾವ್ರಿ, ಒಂದು ಒಂದು 20-30 ಪ್ಯಾರ್ಲಗಳದಾವ ಸರ್.
ಹಾಂ, 20-30 ಪ್ಯಾರ್ಲ ಅದಾವ ರೀ.
ಹ್ಞೂ.
ಹಾಂ ಹಾಂ ಹಾಂ. ಮತ್ತೆ ಸರ್ ಮನೆಗೆ ತಿನ್ನಕಂತ ಮಾಡ್ಕೊಂಡ್ರೆ 20-30 ಏನಾರ ಬೇರೆ ಏನಾರ?
ಈಗ ಅದು ಬಂತಂದ್ರೆ ಹಾರ್ವೆಸ್ಟಿಂಗ್ ಮಾಡಕ್ಕೆ ಬರ್ತಾ, ಮನೆಗೆ ತಿನ್ನಕ್ಕೆ ಬರ್ತಾ. ಆಮೇಲೆ ಒಂದು ಪಕ್ಷಿ ಎಲ್ಲದು ಅದಕ್ಕೊಂದು ಆಹಾರ ಬೇಕು.
ಹಾಂ ಹಾಂ ಹಾಂ
ಆಹಾರದೊಳಗೆ ಅದು ಬಂದಿಲ್ಲ ನಮ್ಮ ಹೊಲ್ದಾಗ ಇರ್ತೈತಿ.
ಹಾಂ ಸರ್.
ಅದು ಒಂದು ನಮ್ಮ ಹೊಲ್ದಾಗ ಇರ್ತೈತಿ.
ಹಾಂ ಹಾಂ, ಅದು ಕೂಡ.
ಅದು ಬೇಕದು.
ಹಾಂ ಹಾಂ, ಅದು ಅದು ತಿನ್ಬೇಕು
ಈಗ ನಾನೇ ತಿನ್ನೋದಕ್ಕಿಂತ ಅದು ಅದು ತಿನ್ನೋದು, ಅದು ತಿನ್ನೋದು. ಹ್ಞೂ, ಅದು ಲೆಕ್ಕ.
ಸರ್. ಇದು 2 ಎಕರೆ ಹೊಲ್ದಾಗ ಸರ್.
ಹ್ಞೂ,
ಈ ಮತ್ತೆ ರಕ್ತ ಚಂದನ ಎಷ್ಟು ಸರ್?
200 ಐತೆ ಸರ್.
200, 200 ರಕ್ತ ಚಂದನ, 200 400 ಶ್ರೀಗಂಧ, ಆಮೇಲೆ ಬಾಳೆ, ಆಮೇಲೆ ಇದು.
ಹ್ಞೂ ಹ್ಞೂ, 400 ಸರಿಗಂದ ಐತಿ. ಹಾಂ, ಭಾಳ ಐತಿ ಬಿಡ್ರಿ ಬಾಳೆ. ಅದು ಈಗ ಕಟಾವು ಮಾಡ್ತೀನಿ, ಮತ್ತೆ ಚಿಗುರು ಬಿಡ್ತೀನಿ ಈಗ.
ಹಾಂ
ಹ್ಞೂ, ನೀರು ಇಲ್ಲ ಉದ್ದೇಶ ಕಷ್ಟ ಇದನ್ನ ಒಂಚೂರು.
ಸರ್, ಈಗ ನೀವು ಒಬ್ರಿಗೆ ಒಂದು ಉದ್ಯೋಗ ಐತೆ ಅಂದಮೇಲೆ ಇದು ಕೃಷಿ ಕಡೆ ನೋಡೋದ ಕಡಿಮೆ ಜನ, ಯಾರಿಗಾರ ಲವಣಿ ಕೊಟ್ಬಿಡೋಣ ಅಂತ. ಬಟ್ ನೀವು ಈ ಸೆಳೆತ ನೋಡಿದ್ರೆ ಹೆಂಗ ಅನ್ಸುತ್ತೆ ಸರ್?
ಈ ಸೆಳೆತಂದ್ರ ನಾವು ಪ್ರಕೃತಿಗೆ ಮುಂದೆ ಹೋಗ್ಬೇಕಲ್ಲ ಸರ್ ನಾವು. ನಾನೇನಂತೀನಿ, ಈಗ ನಾನು ಹಚ್ಚಲ್ ನಾನು ನೋಡ್ಕೊಂಡ್ರೆ ಮುಂದೊಂದು ಫ್ಯೂಚರ್ ಐತಲ್ಲ, ಆ ಫ್ಯೂಚರ್ಗೆ ಒಂದು ಬೆಲೆ ಕೊಡ್ಬೇಕು.
ಬೇರೆ
ಹ್ಞೂ, ಆ ಒಂದು ಉದ್ದೇಶ.
ನಮ್ಮ ಗದಗ ಜಿಲ್ಲೆಯ ಮುಂಡ್ರಿಗಿ ತಾಲೂಕಿನ ಜಾಲವಾಡಿ ಗ್ರಾಮದ KSRTC ಚಾಲಕರು ಜೊತೆಗೆ ನಮ್ಮ ಕೃಷಿಯಲ್ಲಿ ಕೂಡ 1920ನೇ ಸಾಲಿನಲ್ಲಿ ಅವರು ಜಿಲ್ಲಾ ಯುವ ಕೃಷಿಕ ಪ್ರಶಸ್ತಿಯನ್ನು ಪಡೆದಾರ. ಆ ಪಡೆದಂಥ ದುಡ್ಡಿನಿಂದನೂ ಅವರು ಮತ್ತೆ ಅದನ್ನು ಎದಕ್ಕೂ ಬಳಸಬಾರ್ದು ಅಂತೇಳಿ ನಮ್ಮ ದೇಶಿ ಹಸು ತಗೊಂಡು ಆ ಹಸುವಿನಿಂದನೇ ಅವರು ಸುಮಾರು ಈಗ 4 ಹಸುಗಳಂತ ಮಾಡ್ಕೊಂಡಾರ. ಈ ಹಸುವಿನಿಂದ ಅವರು ಜೀವಾಮೃತ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ಎಲ್ಲ ಇವನ್ನು ಇದು ಹೊಲಕ್ಕೆ ಬಳಸ್ತಾರೆ. ಅವರು ಚಾಲಕ ವೃತ್ತಿಯಲ್ಲಿ ಅತ್ಯುತ್ತಮವಾದ ಚಾಲಕರು ಅಂತೇಳಿ ಪ್ರಶಸ್ತಿ ಪಡೆದಾರ. ಕೃಷಿಯಲ್ಲಿ ಅತ್ಯುತ್ತಮ ಅಂದ್ರೆ ಎರಡೆರಡು ವೃತ್ತಿಯಲ್ಲಿ ಅತ್ಯುತ್ತಮ ಪ್ರಶಸ್ತಿ ಪಡೆಯೋದು ಅದು ಅಸಾಮಾನ್ಯ. ಆದರೂ ಅಸಾಮಾನ್ಯ. ನಾವು ಇವತ್ತು ರೈತರ ಹತ್ರ ಬಂದೀವಿ.
ಅನ್ಕಾಣಂಗಿಲ್ಲ, ಮಾಡ್ಬೇಕು ಮಾಡ್ಬೇಕು,
ಮಾಡ್ಬೇಕ್ರಿ. ನೋಡ್ರಿ, ಮಾಡ್ಬೇಕಂತ ಹೇಳ್ತಾರ ಇಂಥ.
ಪ್ರತಿಯೊಬ್ಬರು ಮಾಡ್ಬೇಕು ಇದನ್ನ.
ಹ್ಮ್
ಅಂದ್ರ ನಮ್ದು ಏನಂದ್ರ ಒಂದು ಸಮತೋಲನ ಇರುತ್ತೆ ಭೂಮಿ.
ಹ್ಮ್
ಆ ಭೂಮಿ ಸಮತೋಲನ ಕಾಯಕಂದ್ರ ಏನಾರ ಒಂದು ಅನಾಹುತ ಆಗೈತಿರ.
ಓ, ಒಟ್ಟು ಅಸಮತೋಲನ ಈಗ ನಮ್ಮಲ್ಲಿ ಏನೈತಿ ಸಮತೋಲನ ಆಗಿರ್ಬೇಕು ಹೊರತು ನಾವು ಅದನ್ನ ಹಿನ್ನಡೆ ಹಿಂದೆ ಮುಂದೆ ನಾವು ಮಾಡ್ಕೊಂಡ್ರೆ ನಮ್ಮ ಲೈಫ್ಗೆ ತೊಂದರೆ ಅಂತ ಹೇಳ್ತಾರ ನಮ್ಮ ಈ ರೈತರು KSRTC ಚಾಲಕರಿಗೆ ಒಂದು ಸೆಲ್ಯೂಟ್ ಇರಲಿ. ಜೊತೆಗೆ ನಮ್ಮ ಈ ವಿಡಿಯೋ ನಿಮಗೆ ಇಡಿಸಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಯಾರಾಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.